ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನೀ ದಿನ ಮೌನಿ ಅಮವಾಸ್ಯೆಯಂದು ಶಾಹಿ ಸ್ನಾನದ ಮಹತ್ವದ ಬಗ್ಗೆ ತಿಳಿಸ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ Prayag raj ನಲ್ಲಿರುವ ಮಹಾಕುಂಭಕ್ಕೆ ಸುಮಾರು ನಲವತ್ತು ಕೋಟಿ ಜನರು ನಲವತ್ತೈದು ದಿನಗಳ ಕಾಲ ಭೇಟಿ ನೀಡುತ್ತಾರೆ ಎಂದು ಅಂದಾಜಿಸಲಾಗಿದೆ. ಈ ಪೈಕಿ ಆರು ಕೋಟಿ ಜನರು ಮೌನಿ ಅಮಾವಾಸ್ಯೆಯ ಶುಭ ದಿನದಂದು ಪವಿತ್ರ ನೀರಿನಲ್ಲಿ ಸ್ನಾನ ಅಥವಾ ಶಾಹಿ ಸ್ನಾನ ಮಾಡುತ್ತಾರೆ ಎಂದು ನಂಬಲಾಗಿದೆ. ಕುಂಭವು ಉಜ್ಜಯಿನಿ, ನಾಸಿಕ್, Prayag raj ಮತ್ತು ಹರಿದ್ವಾರ್ನಲ್ಲಿ ನಡೆಯುತ್ತದೆ. ಗುರುವು ವೃಷಭ ರಾಶಿಯಲ್ಲಿದ್ದಾಗ ಮತ್ತು ಸೂರ್ಯನು ಮಕರ ರಾಶಿಯಲ್ಲಿದ್ದಾಗ ಕುಂಭವನ್ನು Prayag raj ನಲ್ಲಿ ಆಯೋಜಿಸಲಾಗುತ್ತದೆ. ಸೂರ್ಯನು ಮೇಷದಲ್ಲಿ ಮತ್ತು ಗುರುವು ಕುಂಭದಲ್ಲಿದ್ದಾಗ ಕುಂಭವು ಹರಿದ್ವಾರದಲ್ಲಿ ನಡೆಯುತ್ತದೆ. ಸೂರ್ಯ ಮತ್ತು ಗುರು ಸಿಂಹ ರಾಶಿಯಲ್ಲಿದ್ದಾಗ ನಾಸಿಕ್ನಲ್ಲಿ ಕುಂಭಮೇಳ ನಡೆಯುತ್ತದೆ. ಗುರುವು ಸಿಂಹ ರಾಶಿಯಲ್ಲಿದ್ದಾಗ ಮತ್ತು ಸೂರ್ಯನು ಮೇಷದಲ್ಲಿದ್ದಾಗ ಉಜ್ಜಯಿನಿಯಲ್ಲಿ ಕುಂಭವನ್ನು ಆಯೋಜಿಸಲಾಗುತ್ತದೆ. ಹಾಗಾದರೆ ಇಪ್ಪತ್ತೊಂಬತ್ತನೇ ಜನವರಿ ಎರಡು ಸಾವಿರದ ಇಪ್ಪತ್ತೈದು ಅಥವಾ ಮೌನಿ ಅಮಾವಾಸ್ಯೆಯ ದಿನದ ವಿಶೇಷತೆ ಏನು? ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನರು ಆಗಮಿಸಲು ಸಜ್ಜಾಗಿರುವುದು ಏನು ಗಮನಾರ್ಹ? ಈ ದಿನಾಂಕಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಏಕೆ ಇದೆ ಎಂದರೆ, ಇದು ಹೆಚ್ಚಿನ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಸಂಪರ್ಕವನ್ನು ಹೊಂದಿರುವ ದಿನವಾಗಿದೆ. ಮೌನಿ ಅಮಾವಾಸ್ಯೆಯಂದು ಪವಿತ್ರ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಹೆಚ್ಚಿನ ಪ್ರಯೋಜನಗಳನ್ನು ಪಡೆಯಬಹುದು ಎಂದು ತಿಳಿಸಲಾಗಿದೆ. ಮೌನಿ ಎಂಬ ಪದವು ಮುನಿ ಎಂಬ ಪದದಿಂದ ಬಂದಿದೆ. ಮೌನವನ್ನು ಅಭ್ಯಾಸ ಮಾಡುವವನು. ಆದ್ದರಿಂದ ಮೌನಿ ಅಮವಾಸ್ಯೆ ಎಂಬ ಪದವು ಇಚ್ಛಾಶಕ್ತಿಯ ಮೂಲಕ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ತನ್ನ ಮೇಲೆ ಜಯ ಸಾಧಿಸಲು ಮೌನದ ದಿನವಾಗಿದೆ. ಗುರು ಆದಿಶಂಕರಾಚಾರ್ಯರು ಮೌನವನ್ನು ಸಂತರು ಅಭ್ಯಾಸ ಮಾಡಬೇಕಾದ ಗುಣವೆಂದು ಪರಿಗಣಿಸಿದ್ದಾರೆ. ರಮಣ ಮಹರ್ಷಿ, ಹಿಂದೂ ಗುರುಗಳು ಸಹ ಮೌನವು ಆಲೋಚನೆ ಅಥವಾ ಮಾತಿಗಿಂತ ಹೆಚ್ಚು ಶಕ್ತಿಯುತವಾಗಿದೆ ಎಂದು ಗಮನಿಸಿದರು. ಮತ್ತು ಮೌನದ ಮೂಲಕ ಸ್ವಯಂ ಅರಿವು, ಶಾಂತ ಮನಸ್ಸು ಮತ್ತು ಆತ್ಮಸಾಕ್ಷಾತ್ಕಾರವನ್ನು ಪಡೆಯಲು ಜನರನ್ನು ಕೇಳಿದರು. ಪೌಷ ಪೂರ್ಣಿಮೆಯಿಂದ ಮಾಘ ಪೂರ್ಣಿಮೆಯವರೆಗಿನ ಇಡೀ ಮಾಘ ಮಾಸವು ಸ್ನಾನದ ಆಚರಣೆಗೆ ಸೂಕ್ತವಾಗಿದ್ದರೂ, ಮೌನಿ ಅಮಾವಾಸ್ಯೆಯು ಪವಿತ್ರ ಜಲವು ಅಮೃತವಾಗಿ ಬದಲಾಗುವ ದಿನವೆಂದು ಪರಿಗಣಿಸಲಾಗುತ್ತದೆ ಮತ್ತು ಯಾವುದೇ ಪಾಪ ಮತ್ತು ದೋಷವನ್ನು ಕರಗಿಸುವ ದಿನವೆಂದು ಪರಿಗಣಿಸಲಾಗಿದೆ. ಮೌನಿ ಅಮಾವಾಸ್ಯೆಯ ಧಾರ್ಮಿಕ ಮಹತ್ವ. ವಿಶೇಷವಾಗಿ ಮೌನಿ ಅಮಾವಾಸ್ಯೆಯಂದು ನದಿಗಳಲ್ಲಿ ಸ್ನಾನ ಮಾಡುವುದು ಹಿಂದೂಗಳಲ್ಲಿ ಸಾಂಪ್ರದಾಯಿಕ ವ್ಯವಹಾರವಾಗಿದೆ.
ಈ ಪದ್ಧತಿಯ ಹಿಂದೆ ಒಂದು ಧಾರ್ಮಿಕ ನಂಬಿಕೆ ಇದೆ. ಮೌನಿ ಅಮಾವಾಸ್ಯೆಯಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಸ್ನಾನದ ಆಚರಣೆಯ ನಂತರ ಹಠಾತ್ ದಾನವು ಉತ್ತಮ ಫಲಿತಾಂಶಗಳನ್ನು ತರುತ್ತದೆ ಎಂದು ನಂಬಲಾಗಿದೆ. ಈ ಕಾರ್ಯಗಳು ಜೀವನದುದ್ದಕ್ಕೂ ಶುಭ ಫಲಿತಾಂಶಗಳನ್ನು ತರುತ್ತವೆ ಎಂದು ನಂಬಲಾಗಿದೆ. ಕೆಲವು ದಾನ ಮತ್ತು ಪೂಜೆಯನ್ನು ಮಾಡುವುದರಿಂದ ವ್ಯಕ್ತಿಗೆ ಸಾವಿರಾರು ಪಟ್ಟು ಒಳ್ಳೆಯದು ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಮೌನಿ ಅಮಾವಾಸ್ಯೆಯ ಪವಿತ್ರ ನೀರಿನಲ್ಲಿ ಸ್ನಾನವು ಇತರ ದಿನಗಳಿಗಿಂತ ಹೆಚ್ಚಿನ ಪುಣ್ಯವನ್ನು ತರುತ್ತದೆ. ಗ್ರಹದೋಷ ಇರುವವರು ಗ್ರಹಗಳ ಪ್ರಭಾವವನ್ನು ಕಡಿಮೆ ಮಾಡಲು ಸ್ನಾನಕ್ಕೆ ಹೋಗುತ್ತಾರೆ. ಪ್ರಯೋಜನಕಾರಿ ಎಂದು ನಂಬಲಾದ ಮತ್ತೊಂದು ಪ್ರಮುಖ ಆಚರಣೆಯೆಂದರೆ ಸ್ನಾನ ಮಾಡುವುದು ಮತ್ತು ಹಾಲು ಮತ್ತು ಎಳ್ಳು ಬೀಜಗಳೊಂದಿಗೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದು. ಮೌನಿ ಅಮಾವಾಸ್ಯೆಯ ಆಧ್ಯಾತ್ಮಿಕ ಮಹತ್ವ. ಮೌನಿ ಅಮಾವಾಸ್ಯೆಯ ಆಚರಣೆಗಳನ್ನು ಆಧ್ಯಾತ್ಮಿಕ ಜ್ಞಾನೋದಯವನ್ನು ಪಡೆಯುವ ಮಾರ್ಗವೆಂದು ಪರಿಗಣಿಸಲಾಗಿದೆ ಮತ್ತು ಆಧ್ಯಾತ್ಮಿಕ ಸಾಧನೆಗೆ ಧುಮುಕುವ ಮಾರ್ಗವಾಗಿದೆ. Prayag raj ನಲ್ಲಿರುವ ಮೂರು ನದಿಗಳ ಪವಿತ್ರ ಸಂಗಮದಲ್ಲಿ ಸ್ನಾನ ಮಾಡುವ ಆಚರಣೆಯು ಅಖಾಡಗಳು ಮತ್ತು ಸಾಮಾನ್ಯ ಜನರು ಸ್ನಾನ ಮಾಡುವ ಸ್ಮಾರಕ ದಿನವಾಗಿದೆ ಮತ್ತು ಆದ್ದರಿಂದ ಇದನ್ನು ಕುಂಭ ಪರ್ವ ಅಥವಾ ಅಮೃತ ಯೋಗ ಎಂದು ಕರೆಯಲಾಗುತ್ತದೆ. ಮೌನಿ ಅಮಾವಾಸ್ಯೆಯನ್ನು ಪವಿತ್ರ ಆಶೀರ್ವಾದಗಳ ಮೂಲಕ ಪ್ರತಿಯೊಬ್ಬರೂ ಜ್ಞಾನ, ಸಂತೋಷ ಮತ್ತು ಸಂಪತ್ತನ್ನು ಪಡೆಯುವ ದಿನವೆಂದು ಪರಿಗಣಿಸಲಾಗಿದೆ. ಮೌನಿ ಅಮಾವಾಸ್ಯೆಯ ಸಮಯದಲ್ಲಿ ಕೆಲವು ಪ್ರಮುಖ ಆಚರಣೆಗಳು ಹೀಗಿದೆ. ಭಕ್ತರು, ದಾರ್ಶನಿಕರು ಮತ್ತು ಸಾಮಾನ್ಯ ಜನರು ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಲು ಬೆಳಗಿನ ಜಾವ ಮುಂಚೆಯೇ ಎದ್ದು ನಿಲ್ಲುತ್ತಾರೆ. ಈ ದಿನ ಭಕ್ತರು ಬ್ರಹ್ಮದೇವರನ್ನು ಪೂಜಿಸುತ್ತಾರೆ ಮತ್ತು ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾರೆ. ನದಿಯಲ್ಲಿ ಸ್ನಾನವನ್ನು ಮಾಡಲಾಗುತ್ತದೆ ಮತ್ತು ಸೂರ್ಯ ದೇವರು ಮತ್ತು ಪವಿತ್ರ ನದಿಗೆ ಅರ್ಪಣೆಗಳನ್ನು ಮಾಡಲಾಗುತ್ತದೆ. ಭಕ್ತರು ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಮತ್ತು ತಿಳಿದೋ ತಿಳಿಯದೆಯೋ ಮಾಡಿದ ಪಾಪಗಳನ್ನು ತೊಡೆದುಹಾಕಲು ದೈವಿಕ ಆಶೀರ್ವಾದವನ್ನು ಬಯಸುತ್ತಾರೆ. ಸ್ನಾನದ ಆಚರಣೆಯ ನಂತರ ಭಕ್ತರು ತಮ್ಮ ಜೀವನದಲ್ಲಿ ಒಳ್ಳೆಯತನವನ್ನು ವ್ಯಕ್ತಪಡಿಸಲು ಮತ್ತು ಆಂತರಿಕ ಶಾಂತಿಯನ್ನು ಪಡೆಯಲು ಧ್ಯಾನ ಮಾಡುತ್ತಾರೆ. ಮೌನಿ ಎಂಬ ಪದವು ಮೌನ ಅಥವಾ ಮೌನವನ್ನು ಸೂಚಿಸುತ್ತದೆ ಮತ್ತು ಆದ್ದರಿಂದ ಕೆಲವು ಭಕ್ತರು ಸಂಪೂರ್ಣ ಮೌನ ಅಥವಾ ಮೌನವನ್ನು ಆಚರಿಸುತ್ತಾರೆ. ಮೌನವನ್ನು ಮೌನಗೊಳಿಸಲು ಮತ್ತು ಮನಸ್ಸು ಮತ್ತು ದೇಹವನ್ನು ಮರುಹೊಂದಿಸಲು ಇದು ಒಂದು ಮಾರ್ಗವಾಗಿದೆ. ಈ ಆಚರಣೆಯನ್ನು ಮೌನ ವ್ರತ ಎಂದು ಕರೆಯಲಾಗುತ್ತದೆ. ಪರ್ಯಾಯವಾಗಿ ಪೂಜಾ ವಿಧಿವಿಧಾನಗಳು ಮುಗಿಯುವವರೆಗೆ ಜನರು ಮೌನ ವ್ರತವನ್ನು ಆಚರಿಸುತ್ತಾರೆ.
ಪಿತೃದೋಷ ನಿವಾರಣೆಗೆ ಮೌನಿ ಅಮವಾಸ್ಯೆ ಸೂಕ್ತ ಎಂದು ಹಿಂದೂಗಳು ನಂಬುತ್ತಾರೆ. ವ್ಯಕ್ತಿಗಳು ತಮ್ಮ ಪೂರ್ವಜರಿಗೆ ತರ್ಪಣ ಅರ್ಪಿಸುತ್ತಾರೆ ಮತ್ತು ಅಗಲಿದ ಆತ್ಮಗಳಿಂದ ಆಶೀರ್ವಾದವನ್ನು ಕೇಳುತ್ತಾರೆ. ನೈವೇದ್ಯದ ಇನ್ನೊಂದು ಪ್ರಮುಖ ವಿಧವೆಂದರೆ ನಾಯಿಗಳು, ಕಾಗೆಗಳು, ಹಸುಗಳು ಮತ್ತು ಅನಾರೋಗ್ಯದಿಂದ ಇರುವ ಜನರಿಗೆ ಆಹಾರವನ್ನು ನೀಡುವುದರಿಂದ ಸಕಲ ಪಿತೃದೋಷಗಳು ನಿವಾರಣೆಯಾಗುತ್ತದೆ ಎನ್ನುವ ನಂಬಿಕೆಯಿದೆ. Prayag raj ನ ಮಹಾ ಕುಂಭಮೇಳದಲ್ಲಿ ಆರು ಶಾಹಿ ಸ್ನಾನಗಳನ್ನು ಮಾಡಲಾಗುತ್ತದೆ. ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ಪೌಷ್ ಪೂರ್ಣಿಮಾ ಸ್ನಾನ. ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮಕರ ಸಂಕ್ರಾಂತಿ ಸ್ನಾನ. ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮೌನಿ ಅಮವಾಸ್ಯೆ ಸ್ನಾನ. ಫೆಬ್ರವರಿ ಮೂರು ಎರಡು ಸಾವಿರದ ಇಪ್ಪತ್ತೈದು ಬಸಂತ ಪಂಚಮಿ ಸ್ನಾನ. ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅಚಲ ಸಪ್ತಮಿ ಸ್ನಾನ. ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಾಘಿ ಪೂರ್ಣಿಮಾ ಸ್ನಾನ. ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ಮಹಾಶಿವರಾತ್ರಿ ಸ್ನಾನ. ಇದಿಷ್ಟು ಮೌನಿ ಅಮವಾಸ್ಯೆ ಮತ್ತು ಶಾಹಿ ಸ್ನಾನದ ಮಹತ್ವವಾಗಿದೆ. ಹರೇ ಕೃಷ್ಣ.